Appu badminton cup launch ಮಾಡೋಕ್ಕೆ Ashwini ಮೇಡಮ್ನ ಗೆಸ್ಟಾಗಿ ಕರೆದಿರ್ತಾರೆ. Ashwini ಮೇಡಮ್ ಎಷ್ಟು ಸಿಂಪಲ್ ಆಗಿ ಬಂದಿದ್ದಾರೆ ನೋಡ್ತಾ ಇರ್ಬೋದು. ಸಿಂಪಲ್ ಸೀರೆ, ಯಾವುದೇ ರೀತಿ ಆಡಂಬರ ಇಲ್ಲ, ವಜ್ರ ಇಲ್ಲ, ವೈಡೂರ್ಯ ಇಲ್ಲ, ತುಂಬಾ ಸಿಂಪಲ್ ಆಗಿ ಬಂದು ಒಂದು ಫಂಕ್ಷನ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. Ashwini ಮೇಡಮ್ ಅವರ ಒಂದು ಗುಣಗಳು ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. ಸೊ ಈ ರೀತಿಯ ಗುಣಗಳು ಎಲ್ರಿಗೂ ಬರೋದಿಲ್ಲ. ಎಷ್ಟು ಸಿಂಪಲ್ ನೋಡಿ, ನಿಜಕ್ಕೂ ನೋಡೋಕ್ಕೇನೆ ಭಾಳಷ್ಟು ಖುಷಿ ಆಗುತ್ತೆ ಅಲ್ವಾ? ಈ ರೀತಿಯ ಒಬ್ಬ ವ್ಯಕ್ತಿತ್ವ ನಿಜಕ್ಕೂ ಕೂಡ Appu ಎಲ್ಲರನ್ನೂ ಕೂಡ ಇಷ್ಟಪಡ್ತಾ ಇದ್ರು. ತುಂಬ ಅಂದರೆ ತುಂಬಾ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ರು. ಅದೇ ರೀತಿ Ashwini ಮೇಡಮ್ ಕೂಡ ಅದೇ ಸೇಮ್ ಟು ಸೇಮ್ ಗುಣಗಳು. ಎಲ್ರಿಗೂ ಕೂಡ ಒಂದು ಒಟ್ಟಿಗೆ ಇರಬೇಕು, ಎಲ್ಲರೂ ಒಂದಾಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತಲೇ Ashwini ಮೇಡಮ್ ಬಯಸುವಂಥದ್ದು. ಹೊಸೊಬ್ಬರಿಗೆ ತುಂಬಾ ಸಪೋರ್ಟನ್ನು ಸಹ ಮಾಡ್ತಾರೆ. ತಪ್ಪದೆ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಯಾಕೆಂದರೆ Ashwini ಮೇಡಮ್ ಇದೇ ರೀತಿ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ಮಾಡ್ತಾರೆ, ಗೆಸ್ಟಾಗಿ ಸಾಕಷ್ಟು ಕಡೆ ಕೂಡ ಹೋಗ್ತಾ ಇರ್ತಾರೆ. Ashwini ಮೇಡಮ್ ಅವರ ಒಂದು ನಿಜವಾದ ಒಂದು ಪ್ರೀತಿ ಇದೆಯಲ್ಲ, ಸ್ವಾಭಿಮಾನ ನಿಜಕ್ಕೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಅಷ್ಟೇ Ashwini ಮೇಡಮ್ನ ತುಂಬಾ ಫಾಲೋ ಮಾಡ್ತಾರೆ.